ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ನಿಮ್ಮ ಲಕ್ ನಿಮ್ಮ ಜೊತೆ ಇದೆಯಾ ಅಂತ ನೋಡೋಣ. ಮೊದಲನೇದಾಗಿ ಇದು ಒಂದು ಚಾಮ್ಸ್ ರೀಡಿಂಗ್ ಆಗಿರುತ್ತೆ. ಈ ಚಾಮ್ಸ್ ರೀಡಿಂಗಲ್ಲಿ ನಿಮ್ಮ ಲಕ್ ಆಗಿರ್ಬೋದು ನಿಮ್ಮ ಜೊತೆ ಇದೆಯಾ ಅಂತ ನೋಡೋಣ. ಮೊದಲನೇದಾಗಿ ಇದು ಒಂದು ಚಾಮ್ಸ್ ರೀಡಿಂಗ್ ಆಗಿರುತ್ತೆ. ಇದು ಮೊದಲನೇದು, ಇದು ಎರಡನೇದು ಆಯಿತಾ. ನಿಮ್ಮ ಜೊತೆ ಒಂದು ಚಾಮ್ಸ್ ರೀಡಿಂಗ್ ಇದಾಗಿರುತ್ತೆ. ಇದು ಮೊದಲನೇದು, ಇದು ಎರಡನೇದು. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. ಇದು ಒಂದು ಚಾಮ್ಸ್ ರೀಡಿಂಗ್ ಆಗಿರುತ್ತೆ. ಚೂಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರುವಂಥವರಾಗಿರ್ಬೋದು. ಇಲ್ಲಿ ನನಗೆ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇದೆ. ಏನು ಅಂತ ಅಂದರೆ, ನೀವು ಪ್ರೀತಿ ವಿಚಾರದಲ್ಲಿ ತುಂಬ ನೋವಲ್ಲಿ ಇರುವಂಥವ್ರು ಇರ್ಬೋದು. ನಿಮ್ಮ ಫ್ಯಾಮಿಲಿ ಮತ್ತು ಬೇರೆ ಫ್ಯಾಮಿಲಿ ನೀವಿಬ್ಬರೂ ಕೂಡ ಒಂದೇ ರೀತಿಯ ಬಂದಿ ಆಗಿರುವಂಥ ಪಕ್ಷಿಗಳಾಗಿ ನೀವು ಕಾಣಿಸ್ತಾ ಇರ್ಬೋದು. ಮತ್ತು ಇಲ್ಲಿ ನನಗೆ ಅನ್ನಿಸ್ತಿದೆ ಒಬ್ರಿಗೆ ಮನಸ್ಸಿಗೆ ನೋವಾಗಿರುವಂಥದ್ದು, ಇನ್ನೊಬ್ಬರು ಮನಸ್ಸು ಇನ್ನೊಬ್ಬರು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ನಿಮ್ಮ ಶತ್ರುಗಳಿಂದ ಒಂದು ಭಯದಿಂದ ಒಂದು ಪ್ರೀತಿ ವಿಚಾರದಲ್ಲಿ ನೀವು ದೂರ ಇರ್ಬೋದು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಇದನ್ನು ಯಾಕೆ ಹೇಳಬೇಕು ಅಂತ ಗೊತ್ತಿಲ್ಲ, ಬಟ್ ನೀವಿಬ್ಬರು ದೂರ ಆಗೋದಕ್ಕೆ ಕಾರಣ ಬಂದು ಇಲ್ಲಿ ನಿಮ್ಮ ಶತ್ರುಗಳು ಅಂತ ಇಲ್ಲಿ ಮೇಯ್ನಾಗಿ ಕಾಣಿಸ್ತಾ ಇದೆ. ನಿಮ್ಮ ಭಯ, ನಿಮ್ಮ ಶತ್ರು ಎರಡೂ ಕೂಡ ಈ ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು. ಇದು ನಂಬರ್ ಒನ್ ಇದೆ. ನಂಬರ್ ಟೂನ ಸೈಡಿಗೆ ಎತ್ತಿಡೋಣ. ನಂಬರ್ ಒನ್ ಏನಿದೆ ನಿಮ್ಮ ಜೀವನಕ್ಕೆ, ಯಾವ ರೀತಿಯ ಬ್ಲೆಸ್ಸಿಂಗ್ಸ್, ಯಾವ ರೀತಿಯ ಒಂದು ಲಕ್ ನಿಮ್ಮ ಜೀವನದಲ್ಲಿ ಇದೆ ಅಂತ ನೋಡೋಣ. ಮೊದಲನೇದಾಗಿ ನೀವು ಒಂದು ದೊಡ್ಡ ಮಟ್ಟಿಗೆ ಕನಸನ್ನು ಕಂಡಿರ್ತೀರಾ, ಒಂದು ಸ್ಟಾರ್ ಆಗಿ ಬೆಳಿಬೇಕು ಅಂತ ಅಂದ್ಕೊಂಡಿರುವಂಥದ್ದು, ಮತ್ತು ಒಂದು ಜವಾಬ್ದಾರಿಯುತ ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಅಂದರೆ ಆನೆ ನಡೆದಿದ್ದೆ ದಾರಿ ಅಂತಾರಲ್ವ, ಆ ಥರ ನೀವು ನೀವು ಮಾಡುವಂಥ ಕೆಲಸನ ಒಂದು ಪ್ರಾಂಪ್ಟಾಗಿ ಮಾಡುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ. ತುಂಬ ಸ್ಟ್ರಾಂಗ್ ಇರ್ತೀರ, ನಿಮಗೆ ಆಗಿರುವಂಥ ಒಂದು ವ್ಯಾಲ್ಯೂ ಇರುತ್ತೆ. ಈ ರೀಡಿ ಯಾರು ಚೂಸ್ ಮಾಡಿದ್ರಿ ಅವರಿಗೆ ಒಂದು ರೀತಿ ವ್ಯಾಲ್ಯೂ ಇರುತ್ತೆ. ಆ ವ್ಯಾಲ್ಯೂನ ಒಂದು ಏಂಜಲ್ಸ್ ಇರ್ಬೋದು, ಒಂದು ಗೈಡೆನ್ಸ್ ಇರ್ಬೋದು, ನಿಮಗೆ ಗೈಡೆನ್ಸ್ನ ಕೊಡೋರಾಗಿರ್ಬೋದು, ನೀವು ನಂಬಿರುವಂಥ ಒಂದು ಶಕ್ತಿ ಇರ್ಬೋದು, ಮತ್ತು ಆರ್ಕೇಂಜಲ್ಸ್ ಕೂಡ ನಿಮಗೆ ಒಂದು ಬ್ಲೆಸ್ಸಿಂಗ್ಸ್ನ ಮಾಡ್ತಾ ಇದ್ದಾರೆ. ಅವರ ಸಪೋರ್ಟ್ ನಿಮಗೆ ಇರುತ್ತೆ. ನೀವು ಒಬ್ಬ ಸ್ಟಾರ್ ಆಗಿ ಬೆಳೀತೀರಾ, ನಿಮ್ಮ ಜೊತೆನೇ ಕೂಡ ನಿಮ್ಮ ಲಕ್ ಕೀ ಇದೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ತುಂಬ ಎತ್ತರವಾಗಿ ಬೆಳೀಬೇಕು ಅಂತ ಯೋಚನೆ ಇದೆ. ಮತ್ತು ಇಲ್ಲಿ ಆ ತಾಯಿ ಮಗಳ ಸಾರಿ ತಾಯಿ ಮತ್ತು ಮಗುವಿನ ಸಂಬಂಧ ಕೂಡ ಇಲ್ಲಿ ಕಾಣ್ತಾ ಇರುವಂಥದ್ದು. ಅವ್ರಿಗೋಸ್ಕರ ನೀವು ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಅವರ ಪ್ರೀತಿನ ಅವರ ಪ್ರೀತಿ ವಿಚಾರವಾಗಿ ಏನೋ ಒಂದಿಷ್ಟು ಸಮಸ್ಯೆಗಳಾಗಿರ್ಬೋದು, ಅದನ್ನು ಸರಿ ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಏನೋ ಒಂದು ಸೂಚನೆಗಳು ಸಿಗ್ತಾ ಇರುವಂಥದ್ದು. ನಿಮ್ಮ ಒಂದಿಷ್ಟು ಸಮಸ್ಯೆಗಳು ಏನಿದೆ ಅದೆಲ್ಲವೂ ಕೂಡ ಬಗೆಹರಿಯುತ್ತೆ. ಬಟ್ ತುಂಬ ನೆಗೆಟಿವ್ ಆಗಿ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಅದರಿಂದ ಹೊರಗಡೆ ಬನ್ನಿ ಅಂತ ಕೂಡ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ನಿಮ್ಮ ಲಕ್ ಕೆಲವ್ರಿಗೆ ಯಾಕೆ ಸಿಗ್ತಾ ಇಲ್ಲ, ಇಷ್ಟೆಲ್ಲ ಅದೃಷ್ಟ ಇದ್ರೂ ಕೂಡ ನನ್ನ ಜೀವನದಲ್ಲಿ ಯಾಕೆ ಬದಲಾವಣೆಗಳಾಗ್ತಾ ಇಲ್ಲ ಅಂತ ಅಂದರೆ, ಇಲ್ಲಿ ಒಂದಿಷ್ಟು ನಿಮಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗುವಂಥದ್ದು ಏನೋ ಒಂದು ನಾಗದೋಷಗಳು ಇರುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ದ ಸದ್ಯಕ್ಕೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮ್ಮ ಗ್ರೋತ್ ಕಡೆ ನೆಕ್ಸ್ಟ್ ಗಮನನ ಕೊಡಿ ಅಂತ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ದೇವಸ್ಥಾನಗಳಿಗೆ ತುಂಬ ದರ್ಶನನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಹೋಗಿ ಬನ್ನಿ. ಅದನ್ನು ಮುಂದಕ್ಕೆ ಹಾಕ್ತಾ ಇರ್ಬೋದು. ನೀವು ನೀವು ಅಂದ್ಕೊಂಡಿರುವಂಥ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗಾಗಿರ್ಬೋದು ಹೋಗಬೇಕು ಅಂತ ಅಂದ್ಕೊಂಡಿರೋರು ಹೋಗೋಕ್ಕಾಗ್ತಾ ಇಲ್ಲ. ದಯವಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಿರೋರು ಇದ್ದರೆ ದಯವಿಟ್ಟು ಹೋಗಿ ಬನ್ನಿ. ಮತ್ತು ಗೊತ್ತಿಲ್ಲದೆ ಇರೋರು ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ, ನಿಮಗೆ ಒಂದಿಷ್ಟು ದೋಷಗಳಿದೆ, ಹಾಗಾಗಿ ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಬನ್ನಿ ಅಂತಲೂ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅದಾದ ನಂತರ ನಿಮಗೆ ಒಂದು ಗುಡ್ ಲಕ್ ನಿಮ್ಮ ಜೀವನದಲ್ಲಿ ಬರುತ್ತೆ. ಆ ಒಂದು ಯಶಸ್ಸು ನಿಮಗೋಸ್ಕರ ಕಾಯ್ತಾ ಇದೆ. ಮತ್ತೆ ವಿನಾಯಕನ ಆಶೀರ್ವಾದನ ಪಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಒಂದಿಷ್ಟು ವಿಘ್ನಗಳು ಬಗೆಹರಿಯುತ್ತೆ, ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆ ದೇವಸ್ಥಾನದ ಎನರ್ಜಿ ತುಂಬ ಇದೆ. ನೀವು ಆಲ್ರೆಡಿ ಪ್ಲ್ಯಾನ್ ಮಾಡಿರ್ಬೋದು, ಹೋಗ್ಬೇಕು ಅಂತ ಅನ್ಕೊಂಡಿರ್ಬೋದು, ಇಲ್ಲ ಪ್ಲ್ಯಾನ್ ಮಾಡಿಲ್ಲ ಅಂದರೆ ದಯವಿಟ್ಟು ಅಲ್ಲಿಗೆ ಹೋಗಿ ಬನ್ನಿ. ಸುಬ್ರಹ್ಮಣ್ಯ ಟೆಂಪಲ್ಗೆ, ಗಣೇಶನ ಟೆಂಪಲ್ಗೆ, ಎಲ್ಲೋ ಇಲ್ಲಿ ಅನ್ನಪೂರ್ಣೇಶ್ವರಿ ಟೆಂಪಲ್ ಎನರ್ಜಿನೂ ಕೂಡ ಬರ್ತಾ ಇದೆ, ಅಲ್ಲಿಗೂ ಕೂಡ ಹೋಗ್ಬೇಕು ಅಂತ ಅನ್ಕೊಂಡಿರೋರು ಮುಂದೆ ಹಾಕೋದಕ್ಕೆ ಹೋಗಬೇಡಿ, ದಯವಿಟ್ಟು ಅಲ್ಲಿಗೆ ಹೋಗಿ ಬನ್ನಿ ಅಂತಲೂ ಕೂಡ ಇದೆ. ಮತ್ತು ಯಾವುದೋ ಒಂದು ಹಕ್ಕಿನ ಪಕ್ಷಿನ ನೀವು ಕಟ್ಟಾಕಿದ್ದೀರಾ, ದಯವಿಟ್ಟು ಅದನ್ನು ಬಿಟ್ಬಿಡಿ ಅಂತಲೂ ಕೂಡ ಇದೆ. ಮನೆಯಲ್ಲೇ ಸಾಕಿ ಅದನ್ನು ಪಂಜರದಲ್ಲಿ ಇಟ್ಟಿದ್ರೆ ದಯವಿಟ್ಟು ಅದನ್ನು ಬಿಟ್ಬಿಡಿ, ಅದ್ರ ಪಾಡಿಗೆ ಅದು ಬಿಡಿ ಅಂತಲೂ ಇದೆ. ಮತ್ತು ಒಂದಿಷ್ಟು ಹೊಸ ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು.
ತುಂಬ ಬೇಗ ಒಂದು ಹೊಸ ಹೊಸ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗಲಿ ಅಂತ ಕಾಯ್ತಾ ಇದ್ದೀರಾ. ಬಟ್ ಅದು ಆಗೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದರೆ ನಿಮಗೆ ಇರುವಂಥ ಒಂದು ದೋಷ ಆಗಿರ್ಬೋದು, ಮತ್ತು ನಿಮ್ಮ ಶತ್ರುಗಳಿಂದನೂ ಕೂಡ ಇಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರ. ನಿಮ್ಮ ಜೊತೆ ನಿಮಗೆ ಲಕ್ ಇದೆ, ಗುಡ್ ಲಕ್ ಇದೆ, ನಿಮ್ಮ ಯಶಸ್ಸಿದೆ, ಒಂದು ದೊಡ್ಡ ಮಟ್ಟಿಗೆ ಬೆಳೀತಾ ಇರುವಂಥ ವ್ಯಕ್ತಿಗಳು ನೀವು ಆಗಿದ್ದೀರಾ. ಬಟ್ ಇಲ್ಲಿ ತುಂಬ ಸಮಸ್ಯೆಗಳು ಇದೆ. ಎಷ್ಟು ಒಂದು ಒಳ್ಳೆ ಸ್ಟಾರ್ ಇದೆ ನಿಮಗೆ, ಒಂದು ಹೆಸರು ಮಾಡುವಂಥ ವ್ಯಕ್ತಿಗಳಾಗಿರ್ತೀರ, ಹೆಸರು ಮಾಡಿದ್ದೀರಾ ಆಲ್ರೆಡಿ, ಆದ್ರೂ ಕೂಡ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ ಅಂದರೆ ಒಂದಿಷ್ಟು ದೋಷಗಳು ಮತ್ತು ನಿಮ್ಮ ಅಕ್ಕಪಕ್ಕ ಇರುವಂಥ ಶತ್ರುಗಳಿಂದ ಅದನ್ನು ಒಂದಿಷ್ಟು ಮಟ್ಟಿಗೆ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿ, ಅದೆಲ್ಲವೂ ಕೂಡ ಸರಿ ಹೋಗುತ್ತೆ. ಬಟ್ ನೀವು ಅಲ್ಲಿವರೆಗೂ ಕಾಯಬೇಕು, ಸರಿ ಮಾಡ್ಕೊಳ್ಳಿ ಅಂತಲೂ ಇದೆ. ಪ್ರೀತಿ ವಿಚಾರದಲ್ಲಿ ಮೋಸ ಆಗಿರೋದ್ರು ಕಾಣಿಸ್ತಾ ಇರುವಂಥದ್ದು. ಪ್ರೀತಿ ವಿಚಾರದಲ್ಲಿ ಏನೋ ಮೋಸ ಆಗಿದೆ, ತುಂಬ ಗಿಲ್ಟ್ ಕಾಡ್ತಾ ಇದೆ ಕೆಲವ್ರಿಗೆ ಇಲ್ಲಿ ಅಂತ ಇದೆ. ಯಾಕಂದರೆ ಆಲ್ರೆಡಿ ಈ ಥರ ತುಂಬ ನೋವು ತಿಂದಿದ್ದೀರ ಆಲ್ರೆಡಿ. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರೋರು ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಗ್ರೋತ್ ಬರ್ತಾ ಇರುವಂಥದ್ದು, ಪಾಪು ಆಗುವಂಥದ್ದು, ತುಂಬ ಎತ್ತರವಾಗಿ ಬೆಳೆಯುವಂಥದ್ದು ಇದೆ. ಯಾರೋ ಇಲ್ಲಿ ಏನೋ ಗಿಫ್ಟ್ ಬರೋದ್ರಲ್ಲಿ ಇದೆ ಅಂತ ಇದೆ. ಗಣೇಶನಿಂದ ಗಿಫ್ಟ್ ಬರೋದ ಚಾನ್ಸಸ್ ಇದೆ. ಮತ್ತು ಕ್ರಿಸ್ಮಸ್ಸಿಂದ ಕ್ರಿಸ್ಮಸ್ ನಂತರ ನಿಮ್ಮ ಜೀವನದಲ್ಲಿ ಏನೋ ಒಂದು ಬದಲಾವಣೆಗಳಾಗ್ ಆಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಏನೋ ಒಂದು ಹರಕೆನ ಇಟ್ಟಿದ್ದೀರ ಗಣೇಶನಿಗೆ. ನಿಮಗೆ ಪ್ರತಿ ಬಾರಿ ಗಣೇಶ ಬರ್ತಿದ್ದಾರೆ, ಬಟ್ ಆದ್ರೂ ಕೂಡ ಈ ಗಣೇಶನಿಂದ ಏನೋ ಒಂದು ಗಣೇಶನಿಗೆ ಹರಕೆನ ಮರ್ತಿರ್ಬೋದು. ದಯವಿಟ್ಟು ಗಣೇಶನ ಹರಕೆನ ಪರಿಯ ಗಣೇಶನ ಹರಕೆನ ತೀರಿಸಿ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವ್ರಿಗಿಲ್ಲಿ ಯಾರಿಗೋ ಅವಳಿ ಜವಳಿ ಮಕ್ಕಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಣ್ಮಗುನು ಕೂಡ ಆಗ್ಬೋದು ಅವಳಿ ಜೋಡಿ. ಇನ್ನು ಕೆಲವ್ರಿಗೆ ಗಂಡು ಪಾಪು ಆಗುವಂಥ ಚಾನ್ಸಸ್ ಇದೆ ಅಂತ ಬಂದಿರುವಂಥದ್ದು. ನಿಮ್ಮಲ್ಲಿ ಇರುವಂಥ ಒಂದಿಷ್ಟು ನಿಮ್ಮಲ್ಲಿ ಇರುವಂಥ ಒಂದಿಷ್ಟು ನೆಗೆಟಿವಿಟಿನ ತೆಗೆದು ಹಾಕಿ, ನೀವೇ ಅದನ್ನು ಕಂಟ್ರೋಲ್ ಮಾಡಿ ತೆಗಿಬೋದು, ಅದನ್ನು ತೆಗೆದುಹಾಕಿ ಅಂತ ಕೂಡ ಬಂದಿರುವಂಥದ್ದು. ಆ ನೆಗೆಟಿವಿಟಿನ ಹೇಗೆ ತೆಗಿಬೇಕು ಅಂತ ಅಂದರೆ ಇಲ್ಲಿ ಆಲ್ರೆಡಿ ನಿಮಗೆ ಗೊತ್ತು ಗೊತ್ತಿದೆ. ಒಂದಿಷ್ಟು ಸಮಸ್ಯೆಗಳಿಂದ ಎದುರಿಸ್ತಾ ಇದ್ರೆ, ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಸಮಸ್ಯೆಗಳಿಂದ ಎದುರಿಸ್ತಾ ಇದ್ರೆ ಆ ಬ್ಲ್ಯಾಕ್ ಮ್ಯಾಜಿಕ್ ಸಮಸ್ಯೆನ ತೆಗೆದು ಹಾಕಿ. ತೆಗೆದುಹಾಕಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ನೆರವೇರುತ್ತೆ ಅಂತ ಇದೆ. ಒಂದಿಷ್ಟು ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡ್ತೀರಾ, ಬಟ್ ಮಾಡಿದ್ರೂ ಕೂಡ ಅದು ನಿಮಗೆ ಕೈಗೆ ಸಿಗ್ತಾ ಇರಲ್ಲ. ಒಂದು ಕನ್ಫ್ಯೂಷನ್ಸ್ ನಿಮಗಿರ್ಬೋದು, ಒಂದಿಷ್ಟು ತಳಮಳಗಳು ಇರ್ಬೋದು, ಒಂದಿಷ್ಟು ಪ್ರಾಣಿ ಪಕ್ಷಿಗಳಿಗೆ ಊಟನ ಕೊಡಿ, ಒಂದಿಷ್ಟು ಕಣ್ಣಿನ ಸಮಸ್ಯೆನ ನೀವು ಎದುರಿಸ್ತಾ ಇರ್ಬೋದು. ಆ ಕಣ್ಣಿನ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದಿಷ್ಟು ಏನಂತ ಅಂದರೆ ಒಂದಿಷ್ಟು ಚಂಚಲ ಮನಸ್ಸಿನಿಂದ ಹೊರಗಡೆ ಬನ್ನಿ ಅಂತಲೂ ಕೂಡ ಇದೆ. ಯಾವುದೋ ಒಂದು ವಿಚಾರವಾಗಿ ಅಂದರೆ ತುಂಬ ಬೆಲೆ ಬಾಳುವ ವಿಚಾರಕ್ಕೆ, ಒಂದು ಬೆಲೆ ಬಾಳುವ ವಸ್ತುನ ಪರ್ಚೇಸ್ ಮಾಡೋದಕ್ಕೆ ಹೋಗಿ ಒಂದಿಷ್ಟು ಸಮಸ್ಯೆಗಳಿಗೆ ಒಂದಿಷ್ಟು ಸಮಸ್ಯೆಗಳಿಗೆ ಸಮಸ್ಯೆನ ತಂದ್ಕೊಳ್ಬೋದು ನೀವು. ಅದರಿಂದ ಒಂದು ಸ್ವಲ್ಪ ಹುಷಾರಾಗಿ ಇರಿ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಪ್ರೀತಿ ವಿಚಾರ ಆಗಿರ್ಬೋದು, ಸಮಸ್ಯೆಗಳನ್ನ ಎದುರಿಸ್ತಾ ಇರೋದು ಪ್ರೀತಿ ವಿಚಾರವಾಗಿ ಇರ್ಬೋದು, ಇಲ್ಲ ಫೈನಾನ್ಷಿಯಲಿ ವಿಚಾರ ಇರ್ಬೋದು. ಬಟ್ ಹುಷಾರಾಗಿ ಹ್ಯಾಂಡಲನ್ನು ಮಾಡಿ ಅಂತ ಒಂದಿಷ್ಟು ಸಮಸ್ ಒಂದಿಷ್ಟು ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಪ್ರೀತಿ ಕೆಲವರಿಗೆ ಹೊಸದಾಗಿ ಹುಟ್ಟುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಇಲ್ಲಿ ಪಾಪು ವಿಚಾರದಲ್ಲಿ ಏನೋ ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಪಾಪುನ ಸರಿಯಾಗಿ ಗಮನಿಸ್ಕೊಳ್ಳಿ, ಪಾಪುನ ಹುಷಾರಾಗಿ ನೋಡ್ಕೊಳ್ಳಿ. ಅವ್ರಿಗೆ ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರು ಆಗ್ಬೋದು ಅಂತಲೂ ಕೂಡ ಇಲ್ಲಿ ಇದೆ. ಬಟ್ ಪ್ರೊಟೆಕ್ಷನಲ್ಲಿ ಇದೆ, ಪ್ರೊಟೆಕ್ಷನಲ್ಲಿದೆ, ಏನೂ ತೊಂದರೆ ಇಲ್ಲ. ಪ್ರೊಟೆಕ್ಷನ್ನಲ್ಲಿದೆ, ಆದರೂ ಕೂಡ ಏನೂ ತೊಂದರೆ ಇಲ್ಲ. ಬಟ್ ಆದರೆ ಹುಷಾರಾಗಿ ಇರಿ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇದೆ. ಮ್ಯೂಸಿಕ್ ಕಲಿಬೇಕು ಅಂತ ಅಂದ್ಕೊಂಡಿರೋರು ಮ್ಯೂಸಿಕ್ಕನ್ನು ಕಲೀರಿ. ಏನೋ ಒಂದು ಅದು ನಿಮ್ಮ ಅಂದರೆ ನಿಮ್ಮ ಜನ್ಮಗಳಿಂದ ಬಂದಿರುವಂಥ ವಿದ್ಯೆ ಅದು ಆಗಿರುತ್ತೆ. ಹಾಗಾಗಿ ನೀವು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ, ತುಂಬ ಸ್ಟಾರಾಗಿ ಬೆಳೀತೀರಾ ಅಂತ ಕೂಡ ಇದೆ. ಮಗು ವಿಚಾರ ಆಗಿರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು, ಇಲ್ಲಿ ಏನೋ ಒಂದಿಷ್ಟು ಸಮಸ್ಯೆಗಳು, ಬಂದಿಗಳು ನಿಮ್ಗಾಗಿರ್ಬೋದು, ಬಂದಿ ಮಾಡಿಟ್ಟಿರೋದು ಕೂಡ ನನಗಿಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಪಾಪ ಆಗದೆ ಇರೋರ್ಗೂ ಕೂಡ ಇಲ್ಲಿ ಬಂದಿ ಮಾಡಿ ಇಟ್ಟಿದ್ದಾರೆ, ಅದನ್ನು ಹೋಗಿ ಸರಿ ಮಾಡ್ಕೊಳ್ಳಿ ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಕಂಚಿ ಕಾಮಾಕ್ಷಿಗೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ಹೋಗಿ ಬನ್ನಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕಾಮಾಕ್ಷಿಗೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ಹೋಗಿ ಬನ್ನಿ. ಏನೋ ಒಂದಿಷ್ಟು ತಾಯಿಯ ಮನಸ್ಸಿಗೆ ನೋವಾಗಿದೆ, ಅದನ್ನು ಸರಿ ಮಾಡ್ಕೊಳ್ಳಿ, ಅವರ ಆಶೀರ್ವಾದನ ಪಡ್ಕೊಳ್ಳಿ. ಪ್ರೀತಿ ವಿಚಾರ ಆಗಿರ್ಬೋದು, ಏನೋ ಒಂದಿಷ್ಟು ತಾಯಿಯಿಂದ ತಾಯಿ ಮನಸ್ಸಿಗೆ ನೋವು ಮಾಡಬೇಡಿ. ಫೈನಾನ್ಷಿಯಲಿ ವಿಚಾರವಾಗಿ ತಾಯಿ, ನಿಮ್ಮ ತಾಯಿ ತುಂಬ ಸ್ಟೆಬಲ್ ಆಗಿ ಇರ್ಬೋದು. ಮತ್ತು ಅವ್ರ ಹತ್ರ ದುಡ್ಡು ಕೇಳಬೇಕು ಅಂತ ಅಂದ್ಕೊಂಡಿರೋರು ಕೂಡ ದುಡ್ಡು ಕೇಳ್ತೀರಾ ಕೊಡ್ತಾರೆ ಅಂತಲೂ ಕೂಡ ಇಲ್ಲಿ ಇದೆ. ಬೇರೆಯವ್ರಿಗೆ ಹಿಂಸೆ ಕೊಡೋದಾಗಿ ಮಾಡಬೇಡಿ, ನಿಮ್ಮ ತಾಯಿಗೆ ಹಿಂಸೆ ಕೊಡೋದನ್ನು ಮಾಡಬೇಡಿ ದಯವಿಟ್ಟು. ನಿಮ್ಮ ತಾಯಿ ಬೇರೆ ಅಲ್ಲ, ಬೇರೆಯವ್ರ ತಾಯಿನೂ ಬೇರೆ ಅಲ್ಲ. ಹಾಗಾಗಿ ತಾಯಿ ಎಲ್ಲರಿಗೂ ಮಕ್ಕಳು ಹಾಗೇನೆ ಸ್ವೀಕಾರ ಮಾಡ್ತಾರೆ, ಎಲ್ಲ ಮಕ್ಕಳನ್ನು ತನ್ನ ಮಕ್ಕಳು ಅಂತ. ಹಂಗಾಗಿ ದಯವಿಟ್ಟು ತಾಯಿ ಮನಸ್ಸನ್ನು ನೋಯಿಸಬೇಡಿ ಅಂತಲೂ ಕೂಡ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಒಂದಿಷ್ಟು ತುಂಬಾ ಮಿರಾಕಲ್ ಆಗುತ್ತೆ ನಿಮ್ಮ ಜೀವನದಲ್ಲಿ, ಒಂದಿಷ್ಟು ಬದಲಾವಣೆಗಳು ಆಗುತ್ತೆ, ಒಂದಿಷ್ಟು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಬರುತ್ತೆ. ಒಂದು ಹೆಸರು ಮಾಡ್ತೀರಾ, ದೊಡ್ಡ ಮಟ್ಟಿಗೆ ಹೆಸರು ಮಾಡ್ತೀರಾ. ಬದಲಾವಣೆಗಳು, ಮಿರಾಕಲ್ಗಳು, ನಿಮಗೆ ಬರಬೇಕಾಗಿರುವಂಥ ಆಸ್ತಿ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ನಿಮಗೆ ಬರಬೇಕಾಗಿರುವಂಥ ಬೆಲೆಬಾಳುವ ವಸ್ತುಗಳಾಗಿರ್ಬೋದು ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ನಿಮಗೆ ಸಿಗಬೇಕಾಗಿರುವಂಥದ್ದು ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ. ತುಂಬ ಗ್ರೋತ್ ನಿಮಗೋಸ್ಕರ ಕಾಯ್ತಾ ಇದೆ ಅಂತ ಹೇಳ್ತಾ ಈ ರೀಡಿಂಗ್ನ ನಂಬರ್ ಒನ್ ಯಾರು ಚೂಸ್ ಮಾಡ್ಕೊಂಡಿದ್ರಿ ಅದನ್ನು ಸದ್ಯಕ್ಕೆ ಮುಗಿಸ್ತಾ ಇದ್ದೀನಿ. ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ ನೋಡೋಣ ಬನ್ನಿ. ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ? ಸಡನ್ನಾಗಿ ಒಂದು ಬಿಗ್ ಕ್ರಶ್ ಆಗ್ಬೋದು. ಒಂದು ಸಡನ್ನಾಗಿ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಒಂದು ಏನೋ ಸುದ್ದಿನ ನೀವು ಕೇಳ್ತಾ ಇದ್ದೀರಾ. ಒಂದು ಸಡನ್ನಾಗಿ ಏನೋ ಒಂದು ನಿಮ್ಮ ಜೀವನಕ್ಕೆ ಅಂದರೆ ನಿಮಗೆ ಸಡನ್ನಾಗಿ ಅಂದರೆ ಒಂದಿಷ್ಟು ಗಾಬರಿಗಳನ್ನು ತಂದುಕೊಡುವಂಥ ವಿಚಾರಗಳು ನಿಮಗೆ ಇನ್ನು ಮುಂದಿನ ದಿನಗಳಲ್ಲಿ ನಡಿಬೋದು. ಏನು ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಬರ್ತಾ ಇದೆ ಅಂತ ಅಂದರೆ ಏನೋ ಒಂದು ಸಡನ್ನಾಗಿ ಏನೋ ಒಂದು ಗುಡ್ ನ್ಯೂಸ್ನು ಕೇಳ್ಬೋದು, ಬ್ಯಾಡ್ ನ್ಯೂಸ್ನು ಕೇಳ್ಬೋದು ಅಂತ ಬಂದಿರುವಂಥದ್ದು. ಪಾಪು ಬಗ್ಗೆ ಪಾಪು ಆಗುವಂಥದ್ದು, ಪಾಪು ಆಗುವಂಥ ವಿಚಾರಗಳನ್ನು ನೀವು ಕೇಳ್ತೀರಾ. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಂಬರ್ ಟು ಯಾರು ಚೂಸ್ ಮಾಡಿದ್ರಿ? ಮಕ್ಕಳ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಅವರ ಮ್ಯೂಸಿಕ್ ಆಗಿರ್ಬೋದು, ಮ್ಯೂಸಿಕ್ ಕಲಿಬೇಕು ಅಂತ ಅಂದ್ಕೊಂಡಿರ್ಬೋದು, ಇಲ್ಲ ನೀವು ಕೂಡ ಕಲಿಬೋದು. ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅದನ್ನು ನೋಡ್ತಾ ಇರುವಂಥವ್ರು ಇದ್ದೀರಾ. ತುಂಬ ಎತ್ತರವಾಗಿ ಬೆಳೆಯೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. ತುಂಬ ಅದರಿಂದ ತುಂಬ ಖುಷಿಪಟ್ಟು ಕಲಿತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಇಷ್ಟಪಡ್ತೀರಾ. ನಿಮ್ಮದೇ ಆಗಿರುವಂಥ ಸ್ವತಂತ್ರವಾಗಿ ನೀವು ಇರೋದಕ್ಕೆ ಇಷ್ಟಪಡ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಖುಷಿಯಾಗಿ ಇರ್ತೀರಾ, ಫ್ರೀಯಾಗಿ ಇರ್ತೀರಾ ನೀವು ಅಂತ ಇದೆ. ಬಟ್ ಸಡನ್ನಾಗಿ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಿಮ್ಮ ಸೋಲ್ಮೇಟ್ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ವ್ಯಾಯಾಮದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಆಗುವಂಥ ಸಾಧ್ಯತೆಗಳು ಇದೆ. ಬಟ್ ಪ್ರೊಟೆಕ್ಷನ್ ಇದೆ. ಬಟ್ ವ್ಯಾಯಾಮದ ಮುಖಾಂತರ ನಿಮ್ಮ ಜೀವನದಲ್ಲಿ ನಿಮ್ಮ ಆರೋಗ್ಯ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಗ್ರೋತ್ ಬರುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ, ಅವರ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಏನೋ ಸುದ್ದಿನ ಕೇಳ್ತೀರಾ, ಒಂದು ಇಲ್ಲಿ ಸ್ಟಾರ್ಟಿಂಗಲ್ಲೇ ಬಂದಿರೋ ಥರ ಏನೋ ಒಂದು ಪ್ರೀತಿ ವಿಚಾರದಲ್ಲಿ ಒಂದು ವಿಚಾರವನ್ನು ಕೇಳ್ಬೋದು. ನಿಮ್ಮ ಪ್ರೀತಿನ ಒಂದು ವಿಚಾರಗಳು ಏನೋ ಬಂದು ನಿಮಗೆ ಹೇಳ್ತಾರೆ, ಯಾರೋ ಮುಖಾಂತರ ಬರುವಂಥ ಸಾಧ್ಯತೆಗಳು ಕೂಡ ಇದೆ ನಿಮ್ಮ ಮನೆಗೆ. ಮತ್ತು ಇಲ್ಲಿ ಯಾರೋ ಒಂದು ವಿ ಪ್ರೀತಿ ವಿಚಾರದಲ್ಲಿ ಏನೋ ಒಂದು ಸುದ್ದಿನ ಹೇಳ್ತಾರೆ, ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಸಡನ್ನಾಗಿ ಬಂದು ಅಂತಲೂ ಕೂಡ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಆ, ಒಂದು ಏನೂ ಇಲ್ಲದೆ ಇರುವಂಥ ಪರಿಸ್ಥಿತಿಲಿ ಕೆಲವರು ಇಲ್ಲಿ ಎದುರಿಸ್ತಾ ಇರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು. ನಾರ್ಮಲಾಗಿ ನಿಮ್ಮ ಜೀವನ ನಡೀತಾ ಇದೆ, ಬಟ್ ನಾನು ಯಾವಾಗ ಅಂದ್ಕೊಂಡಿರುವಂಥದ್ದು ಆಗತ್ತೆ ಅಂತ ತುಂಬಾ ಯೋಚನೆನ ಮಾಡ್ತಾ ಇದ್ದೀರಾ. ನೀವು ಅಂದ್ಕೊಂಡಿರೋದು ತುಂಬ ಎತ್ತರವಾಗಿ ಬೆಳಿಬೇಕು ಅಂತ, ಬಟ್ ಆಗ್ತಾ ಇಲ್ಲ ಅನ್ನೋ ಒಂದು ಕನ್ಫ್ಯೂಷನ್ಸ್ ನಿಮಗಿದೆ. ಬಟ್ ಒಳ್ಳೆ ಯೋಗಗಳಿದ್ರೂ ಕೂಡ ಸರಿಯಾಗಿ ನೀವು ಅಂದ್ಕೊಂಡಿರೋ ಥರ ಆಗ್ತಾ ಇಲ್ಲ. ಬಟ್ ಔಟ್ಸೈಡ್ ಎಲ್ಲೋ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಿ, ಪ್ರಯಾಣ ಮಾಡಬೇಕು, ವಿದೇಶಿಯ ಪ್ರಯಾಣಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿರೋರು ಕೂಡ ಇಲ್ಲಿ ಹೋಗೋದಕ್ಕೆ ಆಗ್ತಾ ಇಲ್ಲ, ನಿಧಾನ ಆಗ್ತಾ ಇದೆ. ಬಟ್ ಅಲ್ಲಿ ಹೋಗುವಂಥ ಚಾನ್ಸಸ್ ಇದೆ, ತುಂಬ ನಿಧಾನ ಇದೆ, ಆದ್ರೂ ಕೂಡ ತುಂಬ ನಿಧಾನವಾಗಿ ಆಗುತ್ತೆ, ಬಟ್ ದೊಡ್ಡ ಮಟ್ಟಿಗೆ ಆಗುತ್ತೆ. ವೆಯ್ಟ್ ಮಾಡಿ ಅಂತಲೂ ಕೂಡ ಇಲ್ಲಿ ನಿಮಗೆ ಸಂದೇಶ ಸಿಗ್ತಾ ಇರುವಂಥದ್ದು. ಪ್ರೀತಿ ವಿಚಾರದಲ್ಲಿ ನಿಮ್ಮನ್ನು ನೀವು ಕಟ್ ಹಾಕೊಳ್ಬೇಡಿ, ಓಪನ್ ಆಗಿರಿ, ಓಪನ್ ಮೈಂಡಲ್ಲಿ ಇರಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಓಪನ್ ಮೈಂಡಲ್ಲಿ ಇದ್ದೀರಾ ಮತ್ತು ಒಂದು ಪ್ರೀತಿಗೋಸ್ಕರ, ನಿಮ್ಮ ಪ್ರೀತಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಕೂತಿದ್ದೀರಾ ಇಲ್ಲಿ ಅಂತ ಬಂದಿರುವಂಥದ್ದು. ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ, ಬಟ್ ಅವರು ಕೂಡ ಪ್ರೊಟೆಕ್ಷನಲ್ಲಿ ಇದ್ದಾರೆ, ನೀವು ಕೂಡ ಪ್ರೊಟೆಕ್ಷನಲ್ಲೇ ಇದ್ದೀರಾ, ತೊಂದರೆ ಇಲ್ಲ, ಬಟ್ ನಿಧಾನ ಆಗುತ್ತೆ, ವೆಯ್ಟ್ ಮಾಡಿ ಅಂತ ಬಂದಿರುವಂಥದ್ದು. ಒಬ್ಬಂಟಿ ಫೀಲ್ ಮಾಡ್ತಾ ಇರ್ಬೋದು. ದೇವಸ್ಥಾನಗಳಿಗೆ ಯಾವುದೇ ಹರಕೆಗಳನ್ನ ಇದ್ದರೆ ದಯವಿಟ್ಟು ತೀರಿಸ್ಕೊಳ್ಳಿ, ಹರಕೆ ಇದೆ ಅಂತ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ಮತ್ತೆ ಎಲ್ಲೋ ಔಟ್ಸೈಡ್ ಹೋಗುವಂಥದ್ದು ಆಗಿರ್ಬೋದು, ಯಾವುದೋ ಒಂದು ಸಕ್ಸಸ್ಗೋಸ್ಕರ ಹರಕೆನ ಕಟ್ಟಿ ಮರ್ತಿಟ್ಟಿದ್ದೀರಾ ಅಂತ ಅನ್ನಿಸ್ತಿದೆ. ಅದನ್ನು ತೀರಿಸ್ಕೊಳ್ಳಿ, ಅದನ್ನು ಮುಗಿಸ್ಕೊಳ್ಳಿ, ಹರಕೆನ ಕೊಟ್ಬಿಡಿ ಅಂತ ಬಂದಿರುವಂಥದ್ದು. ತುಂಬ ಸ್ಟಾರ್ ನಿಮಗೋಸ್ಕರ ಕಾಯ್ತಾ ಇದೆ, ಒಂದು ಸ್ಟಾರ್ ಬೆಳವಣಿಗೆ ನಿಮಗೋಸ್ಕರ ಬರ್ತಾ ಇರುವಂಥದ್ದು. ನಿಮ್ಮ ಜೀವನದಲ್ಲಿ ಸ್ಟಾರ್ ಆಗಿ ಬೆಳೀತೀರಾ. ಆ ಸಮಸ್ಯೆಗಳಂದ್ರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ಹೋಗಿ ಬನ್ನಿ. ಯಾವುದೋ ಶಿವನ್ ಟೆಂಪಲ್ನ ಗೆ ಪ್ರಯಾಣನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಲ್ಲಿಗೆ ಹೋಗಿ ಬನ್ನಿ. ಅದಾದಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಬದಲಾವಣೆಗಳು ಆಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ರೀತಿಯ ಒಂದು ಬದಲಾವಣೆಗಳಾಗುತ್ತೆ. ತುಂಬ ಗ್ರೋತ್ ಲೀಫ್ಗಳು ಬಂದಿರುವಂಥದ್ದು, ಅಂದರೆ ನಿಮ್ಮ ಪಾರ್ಟ್ನರ್ ನಿಮ್ಮ ಸೋಲ್ಮೇಟ್ ಕನೆಕ್ಟ್ ಆಗ್ತಾರೆ ಅಂತ ಬಂದಿರುವಂಥದ್ದು. ಕೆಲವರಿಗೆ ಇಲ್ಲಿ ನೀವು ಸೋಲ್ಮೇಟ್ ಆಗಿದ್ದೀವಿ, ತುಂಬ ಪ್ರೀತಿ ಇದೆ ನಿಮ್ಮ ಜೀವನದಲ್ಲಿ ಅಂತ ಅಂದ್ಕೊಂಡಿದ್ರಿ, ಬಟ್ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಒಬ್ಬ ಥರ್ಡ್ ಪಾರ್ಟಿ ಎಂಟ್ರಿ ಆಗಿರ್ಬೋದು. ಆ ನೋವಲ್ಲಿ ನೀವು ಇದ್ದೀರಾ ಅಂತಲೂ ಬಂದಿರುವಂಥದ್ದು. ಅವರನ್ನು ನೋಡಿ ನೀವು ಆಲ್ರೆಡಿ ನಿಮಗೆ ಗೊತ್ತಿರುವಂಥವ್ರಾಗಿರ್ಬೋದು, ನಿಮ್ಮ ಶತ್ರುಗಳಾಗಿರ್ಬೋದು, ನಿಮ್ಮ ಶತ್ರುಗಳಾಗಿರ್ಬೋದು. ಬಟ್ ಏನೋ ಒಂದು ಸುದ್ದಿನ ಕೇಳ್ತೀರಾ ನೀವು, ಏನೋ ಒಂದು ಡೆತ್ ಆಗಿರುವಂಥ ಸುದ್ದಿನ ಕೇಳ್ಬೋದು. ಸ್ಟಾರ್ಟಿಂಗ್ ಮೊದಲನೇದಾಗಿ ಬಂದಿರುವಂಥದ್ದು ಯಾವುದೋ ಒಂದು ನಿಮ್ಮ ಶತ್ರುಗಳು ನಿಮ್ಮಿಂದ ತೊ ನಿಮಗೆ ತೊಂದರೆ ಮಾಡೋದಕ್ಕೆ ಬರ್ಬೋದು, ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏನೋ ನಿಗೂಢತೆಯಿಂದ ಕೂಡಿದೆ ನಿಮ್ಮ ಜೀವನದಲ್ಲಿ, ಏನೋ ನಿಗೂಢವಾಗಿ ಏನೋ ಇದೆ, ಇಲ್ಲಿ ಏನೋ ನಿಗೂಢವಾಗಿರೋದನ್ನು ಯಾರೋ ಒಬ್ಬರು ಕಾಪಾಡ್ತಿದ್ದಾರೆ ನಿಮಗೆ. ಆರ್ಕೇಂಜಲ್ಸ್ ಇರ್ಬೋದು, ಏಂಜಲ್ಸ್ ಇರ್ಬೋದು, ನೀವು ನಂಬಿರುವಂಥ ದೈವ ಇರ್ಬೋದು, ನಿಮ್ಮನ್ನು ಬ್ಲೆಸ್ಸಿಂಗಲ್ಲಿ ರೂಪದಲ್ಲಿ ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ, ಪ್ರೊಟೆಕ್ಷನಲ್ಲಿ ಇಟ್ಟಿದ್ದಾರೆ, ಎಷ್ಟೊಂದು ಸಮಸ್ಯೆಗಳಿಂದ ಬಗೆಹರಿಸಿದ್ದಾರೆ ಅಂತ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಬಟ್ ಇಲ್ಲಿ ಒಂದಿಷ್ಟು ಬದಲಾವಣೆಗಳು ಆಗ್ತಾ ಇದೆ. ಒಂದು ದುಡ್ಡಿನ ವಿಚಾರದಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು, ದುಡ್ಡು ಕೂಡ ಬರುವಂಥದ್ದಿದೆ. ಒಂದು ಸ್ವಲ್ಪ ನಿಧಾನ ಆಗುತ್ತೆ. ಬಟ್ ನೀವು ಅಂದ್ಕೊಂಡಿರೋ ದುಡ್ಡು ಬರ್ತಾ ಇಲ್ಲ, ಏನಾಗ್ತಿದೆ ನಮ್ಮ ಜೀವನದಲ್ಲಿ ಅಂತ ಅಂದರೆ ಇಲ್ಲಿ ದೊಡ್ಡ ಮಟ್ಟಿಗೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥದ್ದು. ತುಂಬ ದೊಡ್ಡ ಮಟ್ಟಿಗೆ ಬ್ಲ್ಯಾಕ್ ಮ್ಯಾಜಿಕ್ ನಡೀತಾ ಇದೆ, ಒಂದು ಪಿತೂರಿಗಳು ನಡೀತಾ ಇದೆ. ನೀವು ಡೆತ್ ಆಗೋ ರೀತಿಯಲ್ಲಿ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ಸ್ನ ಮಾಡ್ತಾ ಇದ್ದಾರೆ, ಸಮಸ್ಯೆಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮ್ಮ ಥರ್ಡ್ ಪಾರ್ಟಿ ಇರ್ಬೋದು, ಇಲ್ಲ ನಿಮ್ಮ ಶತ್ರುಗಳಿರ್ಬೋದು, ಇವರಿಂದ ಸಮಸ್ಯೆಗಳನ್ನ ಎದುರಿಸುವಂಥ ಚಾನ್ಸಸ್ ಇದೆ. ದಯವಿಟ್ಟು ಹುಷಾರಾಗಿ ಇರಿ. ಒಂದಿಷ್ಟು ಚಂಚಲ ಮನಸ್ಸಿನಿಂದ, ಮುಗ್ಧತೆಯಿಂದ ಹೊರಗಡೆ ಬನ್ನಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮಗೋಸ್ಕರ ಒಂದು ತುಂಬ ದೊಡ್ಡ ಮಟ್ಟಿಗೆ ಫೈನಾನ್ಷಿಯಲಿ ಕಾಯ್ತಾ ಇದೆ. ಆ ದುಡ್ಡನ್ನು ಪಡ್ಕೊಳ್ಳೋದಿಕ್ಕೆ ಈ ಥರ ಎಲ್ಲ ಮಾಡ್ತಾ ಇರ್ಬೋದು, ಒಂದು ನಿಧಿಗೋಸ್ಕರ ಇದನ್ನು ಮಾಡ್ತಾ ಇರ್ಬೋದು. ಒಟ್ಟಲ್ಲಿ ಇಲ್ಲಿ ಏನಂತ ಅಂತಂದರೆ ನೀವು ಬೆಳಿಬಾರ್ದು, ಚೆನ್ನಾಗಿರಬಾರ್ದು, ಫೈನಾನ್ಷಿಯಲಿ ಗ್ರೋತ್ ಆಗಬಾರ್ದು. ಥರ್ಡ್ ಪಾರ್ಟಿಯಿಂದ ಯಾರೆಲ್ಲ ಇದ್ದೀರಾ ಅದರಿಂದ ಹೊರಗಡೆ ಬರಬೇಕು. ಇಲ್ಲ ನೀವು ನಿಮ್ಮ ಥರ್ಡ್ ಪಾರ್ಟಿಯಿಂದನೂ ಕೂಡ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು. ತುಂಬ ಸೌಂದರ್ಯದ ಕಡೆ ಗಮನನ ಕೊಡ್ತೀರಾ, ಏನೋ ಪಾರ್ಲರ್ ಇಡುವಂಥ ಚಾನ್ಸಸ್ ಇದೆ, ಒಂದು ಗ್ರೋತ್ ಆಗುವಂಥದ್ದು ಇದೆ. ಮತ್ತು ಒಂದು ತುಂಬ ಬುದ್ಧಿವಂತಿಕೆಯಿಂದ ಕೆಲಸನ ಮಾಡ್ತೀರಾ, ತುಂಬ ಗ್ರೋತ್ ಲೀಫ್ಗಳು ಬಂದಿದೆ, ಹಂಗಾಗಿ ಒಂದು ಸ್ಟಾರ್ ಆಗಿ ನೀವು ಬೆಳೀತೀರಾ. ಬಟ್ ನಿಮ್ಮದೇ ಆಗಿರುವಂಥ ಕನಸುಗಳು ಬೆಳೆಯೋದಕ್ಕೆ ತುಂಬ ನಿಧಾನಗಳು ಆಗ್ಬೋದು. ಬಟ್ ಆದ್ರೂ ಕೂಡ ಒಂದಿಷ್ಟು ಸಮಸ್ಯೆಗಳಿಂದ ಮುಕ್ತಿನ ಪಡ್ಕೊಳ್ತೀರಾ. ಆರ್ ದೇವರು ಅಂದರೆ ಏಂಜಲ್ಸ್ ಕಡೆಯಿಂದ, ಆರ್ಕೇಂಜಲ್ಸ್ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ಸ್ ಇದೆ. ನಿಮ್ಮ ಲಕ್ ಕೀ ನಿಮ್ಮ ಹತ್ರ ಇದೆ, ಅದನ್ನು ತಗೊಳ್ಳೋದಕ್ಕೆ ಟ್ರೈ ಮಾಡಿ. ನೀವು ತಗೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇಲ್ಲ, ಹಾಗಾಗಿ ಎಲ್ಲವೂ ಕೂಡ ಅಲ್ಲೇ ಸ್ಟಕ್ಕಾಗಿ ಉಳ್ಕೊಂಡಿದೆ. ಅದನ್ನು ತಗೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಇಲ್ಲಿ ಬಂದಿರುವಂಥದ್ದು. ಆಗಿರುವಂಥ ಸಮಸ್ಯೆಗಳಿಗೆ ನೀವು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ನನಗೆ ಇಲ್ಲಿ ಫೀಲ್ ಆಗ್ತಿದೆ. ಹಾಗಾಗಿ ನೀವು ರೆಸ್ಪಾನ್ಸ್ ಮಾಡಬೇಕಾಗಿದೆ. ನಿಮ್ಮ ಸಮಸ್ಯೆಗಳು ಏನಿದೆ ಅದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡಿ. ರೆಸ್ಪಾನ್ಸ್ ಮಾಡಿದ್ದಲ್ಲಿ ನಿಮ್ಮ ಲಕ್ ಕೀ ನಿಮಗೆ ಸಿಗುತ್ತೆ. ನಿಧಾನ ಆದರೂ ಪರವಾಗಿಲ್ಲ, ನಿಮ್ಮ ಲಕ್ಕಿ ನಿಮ್ಮ ಜೊತೆನೇ ಇರುತ್ತೆ, ಬೇರೆ ಯಾರಿಗೂ ಕೂಡ ಅದು ಹೋಗೋದಿಲ್ಲ. ಹಾಗಾಗಿ ತುಂಬ ಹುಷಾರಾಗಿ ಎಲ್ಲ ಕೆಲಸಗಳನ್ನು ಹ್ಯಾಂಡಲ್ ಮಾಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.